ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೋತೃಗಳಿಗೆ ಶ್ರೀ ಗುರುಚರಿತ್ರೆಯ ಮೂವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಶ್ರೀ ಗುರುಗಳು ಆ ಬ್ರಾಹ್ಮಣ ವಿಧವೆಯೊಬ್ಬಳಿಗೆ, ಅಂದರೆ ವಾಸ್ತವದಲ್ಲಿ ಅವರಿಬ್ಬರು ಯುವ ದಂಪತಿಗಳಾಗಿದ್ದು ಅತ್ಯಂತ ಪ್ರೇಮದಿಂದ ಜೀವನವನ್ನು ನಡೆಸುತ್ತಿರುವಾಗಲೇ ಗಂಡನಾದವನಿಗೆ ಕುಷ್ಠರೋಗವು ಬಂದು ಆತ ಇನ್ನಿಲ್ಲದಂತಹ ಯಾತನೆಯನ್ನು ಪಟ್ಟು ಆ ತಾಯಿ ಆತನ ಸಹಧರ್ಮಿಣಿಯು ಆತನನ್ನು ಕರೆದುಕೊಂಡು ಗಾಣಗಾಪುರಕ್ಕೆ ಶ್ರೀ ಗುರುಗಳ ದರ್ಶನಕ್ಕೆ ಬಂದಾಗ ಆ ಸಂದರ್ಭದಲ್ಲೇ ಆತನ ಪ್ರಾಣ ಹೋಗುತ್ತದೆ. ಇನ್ನು ತಾನು ಬದುಕಿ ಏನು ಪ್ರಯೋಜನವೆಂದು ಗೋಳಾಡುತ್ತಿದ್ದ ಆಕೆಗೆ ಗುರುಗಳು ಯತಿರೂಪದಲ್ಲಿ ದರ್ಶನವನ್ನಿತ್ತು ಪತಿವ್ರತ ಧರ್ಮವನ್ನು ಹಾಗೂ ಗಂಡನನ್ನು ಕಳೆದುಕೊಂಡ ವಿಧವೆಯ ಧರ್ಮವನ್ನು ಕೂಡ ಬೋಧಿಸುತ್ತಾರೆ. ಶ್ರೀ ಗುರುಗಳ ಬಾಯಿಂದಲೇ ಎಲ್ಲವನ್ನೂ ಕೇಳಿ ಆಕೆ ತಾನು ಸಹಗಮನ ಮಾಡುವುದಾಗಿ ಇಚ್ಛಿಸಿದಾಗ ಗುರುಗಳು ಆಕೆಗೆ ವಿಭೂತಿಯನ್ನು ಕೊಟ್ಟು ಆ ಪ್ರೇತಕ್ಕೂ ವಿಭೂತಿಯನ್ನು ಸವರಿ ಆಕೆಯ ಕೈಯಲ್ಲಿ ರುದ್ರಾಕ್ಷಿಯನ್ನು ಕೊಟ್ಟು ಆ ರುದ್ರಾಕ್ಷಿಯನ್ನು ಆ ಎರಡು ರುದ್ರಾಕ್ಷಿಗಳನ್ನು ಕೊರಳಿನಲ್ಲೂ ಒಂದ್ ಎರಡು ರುದ್ರಾಕ್ಷಿಗಳನ್ನು ಎರಡು ಕಿವಿಗಳಲ್ಲೂ ಇಡುವಂತೆ ತಿಳಿಸಿ ಗುರುಗಳು ಹೊರಟು ಹೋಗುತ್ತಾರೆ. ಹೋಗುವಾಗ ಸಂಗಮದಲ್ಲಿ ಶ್ರೀ ಗುರುಗಳ ನಿಜ ದರ್ಶನವನ್ನು ಮಾಡುವಂತೆ ತಿಳಿಸಿ ಹೋಗಿರುತ್ತಾರೆ. ಹಾಗೆಯೇ ಆ ತಾಯಿಯು ಚಿತೆಯನ್ನು ಸಿದ್ಧಪಡಿಸಿ ನಂತರ ಶ್ರೀ ಗುರುಗಳ ದರ್ಶನಕ್ಕಾಗಿ ಬರುತ್ತಾಳೆ. ಶ್ರೀ ಗುರುಗಳು ಆಕೆಗೆ ಅಖಂಡ ಸೌಭಾಗ್ಯವತಿಯಾಗುವಂತೆಯೂ ಪುತ್ರವತಿ ಭವ ಎಂದು ಹಾರೈಸಿದಾಗ ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಆಕೆಯ ಗಂಡನು ಮೃತನಾಗಿದ್ದು ಚಿತೆಯ ಮೇಲಿದ್ದಾನೆ, ಇನ್ನೇನು ಅಗ್ನಿ ಸಂಸ್ಕಾರವಾಗಬೇಕಾಗಿದೆ. ಅಂತಹ ಸಂದರ್ಭದಲ್ಲಿ ಗುರುಗಳು ಆ ಪ್ರೇತವನ್ನು ತರಿಸಿ ಅದರಲ್ಲಿ ಜೀವಕಳೆಯನ್ನು ತುಂಬುತ್ತಾರೆ. ಅಂತಹ ವಿಶಿಷ್ಟವಾದ ರುದ್ರಾಕ್ಷಿಯ ಮಹಿಮೆಯನ್ನು ಮುಂದಿನ ಅಧ್ಯಾಯದಲ್ಲಿ ನೋಡೋಣ ಬನ್ನಿ. ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತ್ಯೈ ನಮಃ, ಶ್ರೀ ಗುರುಭ್ಯೋ ನಮಃ, ಶ್ರೀ ಕುಲದೇವತಾಯೈ ನಮಃ, ಶ್ರೀ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಗುರುಭ್ಯೋ ನಮಃ. ಆಮೇಲೆ ನಾಮಧಾರಕನು ಒಳ್ಳೆಯ ಭಕ್ತಿಯಿಂದ ಶ್ರೀ ಸಿದ್ಧರ ಚರಣಕ್ಕೆ ನಮಸ್ಕಾರ ಮಾಡಿ ಕರುಣಾವಚನದಿಂದಲೂ ವಿನಯದಿಂದಲೂ, ಸ್ವಾಮಿ ಸಿದ್ಧಮುನಿಗಳೇ, ಹಿಂದಿನ ಕಥೆಯಲ್ಲಿ ಆ ಪತಿವ್ರತೆಯು ತನ್ನ ಪತಿ ಸಹಿತ ಶ್ರೀ ಗುರುಗಳೊಡನೆ ಸಂಗಮದಿಂದ ಮಠಕ್ಕೆ ಬಂದಳೆಂದು ತಿಳಿಸಿ ಹೇಳಿದಿರಿ. ಆದರೆ ಮುಂದೆ ಏನು ಚರಿತ್ರೆಯು ನಡೆಯಿತೆಂಬುದನ್ನು ತಾವು ನನ್ನ ಮೇಲೆ ಅಂತಃಕರಣದಿಂದ ವಿಸ್ತಾರವಾಗಿ ಹೇಳಬೇಕು ಎಂದನು. ಆಗ ಸಿದ್ಧರು, ಎಲೈ ಬಾಲಕ ನಾಮಧಾರಕ, ಹೇಳು.
ಮರುದಿವಸ ಪ್ರಾತಃ ಕಾಲದಲ್ಲಿ ಆ ಸತಿಯು ಪತಿಯೊಡನೆ ಗುರುಗಳ ಹತ್ತಿರ ಬಂದು ನಮಸ್ಕಾರ ಮಾಡಿ ವಿನಯದಿಂದ ಕೈ ಮುಗಿದುಕೊಂಡು ಕೂತು, ಸ್ವಾಮಿ, ನಿನ್ನಿನ ದಿವಸ ನಾನು ದುಃಖಿಸುತ್ತಿರುವಾಗ ಒಬ್ಬ ಯತಿಗಳು ಬಂದು ನನಗೆ ನಾನಾ ಧರ್ಮವನ್ನು ಹೇಳಿದರು. ನನ್ನ ಕೈಯಲ್ಲಿ ನಾಲ್ಕು ರುದ್ರಾಕ್ಷಿಗಳನ್ನು ಕೊಟ್ಟು ಪ್ರೇತದ ಕಿವಿಗಳಲ್ಲಿ ಎರಡು, ದಹನ ಮಾಡುವಾಗ ಪ್ರೇತದ ಕೊರಳಲ್ಲಿ ಎರಡನ್ನು ಕಟ್ಟಿ ದಹನ ಮಾಡು ಎಂದು ಹೇಳಿದರು. ಸಂಗಮದಲ್ಲಿರುವ ಶ್ರೀ ಗುರು ನರಸಿಂಹ ಸರಸ್ವತಿ ಸ್ವಾಮಿಗಳ ದರ್ಶನಕ್ಕೆ ಹೋಗು. ಅಲ್ಲಿ ಬ್ರಾಹ್ಮಣರು ರುದ್ರಾಭಿಷೇಕದಿಂದ ಶ್ರೀ ಗುರುಗಳ ಚರಣಗಳನ್ನು ಪೂಜಿಸುತ್ತಿರುವರು. ಆ ತೀರ್ಥವನ್ನು ತಂದು ಭಕ್ತಿಯಿಂದ ಪ್ರೇತಕ್ಕೆ ಪ್ರೋಕ್ಷಿಸಿ ದಹನ ಮಾಡು. ಅದಕ್ಕೂ ಮೊದಲು ಶ್ರೀ ಗುರು ನರಸಿಂಹಸ್ವಾಮಿಯ ದರ್ಶನವನ್ನು ಮಾಡು ಎಂದು ಹೇಳಿ ಹೋದರು. ಆ ರುದ್ರಾಕ್ಷಿಗಳು ನನ್ನಲ್ಲಿಯೂ ಪತಿಯ ಕಿವಿಗಳಲ್ಲಿಯೂ ಇವೆ. ಆ ಯತಿಗಳು ಯಾರು ಎಂದು ಕೇಳಿದಳು. ಆಕೆಯ ಮಾತಿಗೆ ಶ್ರೀ ಗುರುಗಳು ನಕ್ಕು, ಹೇಲೋ ಬಾಲೆಯೇ, ನಿನ್ನ ಭಕ್ತಿಯನ್ನು ನೋಡಿ ನಾನೇ ಬಂದು ಆ ರುದ್ರಾಕ್ಷಿಗಳನ್ನು ಕೊಟ್ಟೆನು. ರುದ್ರಾಕ್ಷಿಯ ಮಹಿಮೆ ಹೇಳಲು ಬಹಳ ಅನುಪಮವಾಗಿರುವುದು. ನಿನಗೆ ವಿಸ್ತಾರವಾಗಿ ಹೇಳುವೆನು, ಏಕಚಿತ್ತದಿಂದ ಕೇಳುವವಳಾಗು. ಭಕ್ತಿಯಿಂದಾಗಲಿ ಭಕ್ತಿಯಿಂದಾಗಲಿ ರುದ್ರಾಕ್ಷಿಗಳನ್ನು ಧರಿಸಿದರೆ ಪಾಪ ಹತ್ತುವುದಿಲ್ಲ. ಆ ರುದ್ರಾಕ್ಷಿಗಳು ಉತ್ತಮ ಅಥವಾ ಸಾಧಾರಣತನವಿದ್ದರೂ ಅಡ್ಡಿಯಿಲ್ಲ. ರುದ್ರಾಕ್ಷಿಗಳನ್ನು ಧರಿಸುವುದರಿಂದ ಬರುವ ಪುಣ್ಯಕ್ಕೆ ಬೆಲೆಯಿಲ್ಲ. ಆ ರುದ್ರಾಕ್ಷಿಗಳನ್ನು ಧರಿಸಿದವನು ಬೇರೆ ಏನೂ ಆಗದೆ ದೇವತೆಗಳಿಗೆ ಮಾನ್ಯನಾಗುವನು ಎಂದು ಶ್ರುತಿಯಲ್ಲಿ ಹೇಳಿದೆ. ಸಾವಿರ ರುದ್ರಾಕ್ಷಿಗಳನ್ನು ಧರಿಸಿದವನು ಶ್ರೀ ಶಂಕರನಿಗೆ ಸಮಾನವಾಗಿ ಸಮಸ್ತ ದೇವತೆಗಳಿಗೆ ವಂದ್ಯನಾಗುವನು. ಸಾವಿರ ರುದ್ರಾಕ್ಷಿಗಳು ಸಿಗದಿದ್ದರೆ ಎರಡೂ ತೋಳುಗಳಲ್ಲಿ ಹದಿನಾರು ಹದಿನಾರು, ಚಂಡಿಕೆಗೆ ಒಂದು, ಎರಡು ಮುಂಗೈಗಳಲ್ಲಿ ಹನ್ನೆರಡು ಹನ್ನೆರಡು, ಕಂಠದಲ್ಲಿ ಮೂವತ್ತೆರಡು, ತಲೆಯಲ್ಲಿ ನಲವತ್ತು, ಎರಡೂ ಕಿವಿಗಳಲ್ಲಿ ಆರು ಆರು, ಕೊರಳಲ್ಲಿ ನೂರ ಎಂಟರ ಉತ್ತಮ ಸರ. ಈ ಪ್ರಕಾರ ವಿಧಿಯಿಂದ ರುದ್ರಾಕ್ಷಿಗಳನ್ನು ಧರಿಸಿದವನು ಶಿವಪುತ್ರನಿಗೆ ಸಮಾನನಾಗುವನು. ಮುತ್ತು, ಹವಳ, ಸ್ಫಟಿಕ, ವೈಢೂರ್ಯ, ಬಂಗಾರಗಳನ್ನು ಹಾಕಿದಂತಹ ರುದ್ರಾಕ್ಷಿಗ ಸರವನ್ನು ಧರಿಸಬೇಕು. ಅದರ ಫಲವು ಅಪಾರವಾಗಿರುವುದು. ರುದ್ರಾಕ್ಷಿ ಮಾಲೆಯು ಅತಿ ಮಹತ್ವದ್ದು. ಸಮಯಾನುಸಾರ ಅವು ಸಿಕ್ಕಾಗ ಧಾರಣ ಮಾಡಬೇಕು. ಯಾರ ಕಂಠದಲ್ಲಿ ರುದ್ರಾಕ್ಷಿ ಮಾಲೆ ಇರುತ್ತದೋ ಅವರಿಗೆ ಪಾಪವು ಹತ್ತುವುದಿಲ್ಲ. ಅವರಿಗೆ ಸದ್ಗತಿಯಾಗಿ ಶಾಶ್ವತವಾದ ರುದ್ರಲೋಕವುಂಟಾಗುವುದು. ರುದ್ರಾಕ್ಷಿ ಮಾಲೆಯಿಂದ ಜಪಾದಿ ಅನುಷ್ಠಾನಗಳನ್ನು ಮಾಡಿದರೆ ಅದರಿಂದ ಅನಂತ ಫಲವು ಬರುವುದು. ಕಂಠದಲ್ಲಿ ರುದ್ರಾಕ್ಷಿ ಮಾಲೆ ಮತ್ತು ಹಣೆಯಲ್ಲಿ ತ್ರಿಪುಂಡ ಭಸ್ಮವಿಲ್ಲದೆ ಇರುವವನು ಹುಟ್ಟಿದ್ದು ವ್ಯರ್ಥವಾಗುತ್ತದೆ.
ತಲೆ ಅಥವಾ ಕಿವಿಗಳಲ್ಲಿ ರುದ್ರಾಕ್ಷಿಗಳನ್ನು ಧರಿಸಿ ಸ್ನಾನ ಮಾಡಿದರೆ ಗಂಗಾ ಸ್ನಾನದ ಫಲವು ಬರುವುದು. ರುದ್ರಾಕ್ಷಿಯನ್ನಿಟ್ಟು ರುದ್ರಾಭಿಷೇಕದಿಂದ ಪೂಜೆ ಮಾಡಿದರೆ ನಿಶ್ಚಯವಾಗಿ ಶಿವಲಿಂಗವನ್ನು ಪೂಜೆ ಮಾಡಿದಷ್ಟು ಫಲವು ಬರುವುದು. ಒಂದು, ಐದು, ಹನ್ನೊಂದು, ಹದಿನಾಲ್ಕು ಮುಖದ ರುದ್ರಾಕ್ಷಿಗಳಿರುವವು. ಅವು ಉತ್ತಮವಾದಂಥವು ಸಿಕ್ಕರೆ ಒಳ್ಳೆಯದು. ನಾನಾ ಪ್ರಕಾರವಾದವುಗಳನ್ನು ಧರಿಸಿದರು ಅವುಗಳಿಂದ ಚತುರ್ವಿಧ ಪುರುಷಾರ್ಥಗಳು ಸಾಧಿಸುವವು. ಈ ವಿಷಯವಾಗಿ ಪೂರ್ವದಲ್ಲಿ ಒಂದು ಕಥೆಯಾಯಿತು. ಅದನ್ನು ಕೇಳಿದ ಕೂಡಲೇ ಪಾಪವು ಓಡಿ ಹೋಗುವುದು. ಹೇಳುವೆನು ಕೇಳು. ಪೂರ್ವದಲ್ಲಿ ಕಾಶ್ಮೀರ ದೇಶದಲ್ಲಿ ಭದ್ರಸೇನನೆಂಬ ಒಬ್ಬ ರಾಜನಿದ್ದನು. ಅವನಿಗೆ ಸುಧರ್ಮನೆಂಬ ಪ್ರಸಿದ್ಧನಾದ ಒಬ್ಬ ಮಗನಿದ್ದನು. ರಾಜನ ಮಂತ್ರಿಗೆ ತಾರಕನೆಂಬ ಒಬ್ಬ ಪ್ರಸಿದ್ಧ ಮಗನಿದ್ದನು. ಆ ಇಬ್ಬರು ಪುತ್ರರು ಜ್ಞಾನವಂತರಾಗಿ ಒಳ್ಳೆ ಮಿತ್ರರಾಗಿದ್ದರು. ಅವರು ಒಂದೇ ವಯಸ್ಸಿನವರಾಗಿ ಒಂದೇ ಸ್ಥಳದಲ್ಲಿ ಒಬ್ಬನೇ ಗುರುವಿನ ಹತ್ತಿರ ಅಭ್ಯಾಸ ಮಾಡುತ್ತಾ ಕ್ರೀಡಾ ಸ್ಥಾನಗಳಲ್ಲಿ ಸಹ ಅತಿ ಪ್ರೀತಿಯಿಂದ ವಿನೋದದ ಆಟಗಳನ್ನಾಡುತ್ತಾ ಸಂತೋಷದಿಂದಿರುತ್ತಾ ಒಂದೇ ಕಡೆ ಊಟ ಮಾಡುತ್ತಾ ಮಹಾಜ್ಞಾನಿಗಳಾಗಿ ಪರಮ ಶಿವಭಕ್ತರಾಗಿದ್ದರು. ಅವರು ಸದಾ ಸರ್ವ ದೇಹದಲ್ಲಿಯೂ ತ್ರಿಪುಂಡ ಭಸ್ಮವನ್ನು ಧರಿಸಿ ಸುಂದರವಾದ ರುದ್ರಾಕ್ಷಿ ಮಾಲೆಗಳನ್ನು ಧರಿಸುತ್ತಿದ್ದರು. ಮುತ್ತು ರತ್ನದ ಹಾಗೂ ಬಂಗಾರದ ಆಭರಣಗಳು ಕಬ್ಬಿಣದ ಸಮಾನವೆಂದು ತಿಳಿದು ಅವುಗಳನ್ನು ಬಿಟ್ಟು ಮತ್ತೆ ಯಾವ ಅಲಂಕಾರಗಳನ್ನು ಧರಿಸದೆ ರುದ್ರಾಕ್ಷಿ ಮಾಲೆಗಳನ್ನೇ ಧರಿಸುತ್ತಿದ್ದರು. ತಂದೆ ತಾಯಿಗಳು ಆಪ್ತೇಷ್ಟರು ರತ್ನಾಭರಣಗಳನ್ನು ತಂದುಕೊಟ್ಟರೆ ಅವು ಕಲ್ಲು ಕಬ್ಬಿಣಗಳಿಗೆ ಸಮಾನವೆಂದು ಸಿಟ್ಟಿನಿಂದ ಅವುಗಳನ್ನು ಬಿಸಾಡಿ ಒಗೆಯುತ್ತಿದ್ದರು. ಹೀಗೆ ನಡೆದಿರಲು ಒಂದು ದಿವಸ ಆ ರಾಜನ ಮನೆಗೆ ತ್ರಿಕಾಲಜ್ಞಾನಿಗಳಾದ ಪರಾಶರ ಮುನಿಗಳು ಬಂದರು. ಅವರು ಬರುವುದನ್ನು ಕಂಡು ರಾಜನು ಎದುರಾಗಿ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಒಳಗೆ ಕರೆದುಕೊಂಡು ಬಂದು ಸಿಂಹಾಸನದಲ್ಲಿ ಕೂರಿಸಿ ಒಳ್ಳೆಯ ಆನಂದದಿಂದ ವಿಧಿಪೂರ್ವಕವಾಗಿ ಪೂಜಿಸಿದನು. ಆಮೇಲೆ ಆ ರಾಜನು ಭಕ್ತಿ ವಿನಯಗಳಿಂದ ಕೈಮುಗಿದು ನಿಂತು, ಸ್ವಾಮಿ ಪರಾಶರರೇ, ನನ್ನ ಹಾಗೂ ಮಂತ್ರಿ ಪುತ್ರರಿಗೆ ಹುಚ್ಚು ಹಿಡಿದಿದೆ, ಏನು ಮಾಡಬೇಕು? ಅವರು ಸುವರ್ಣ ಹಾಗೂ ರತ್ನಾಭರಣಗಳನ್ನು ಧರಿಸುವುದಿಲ್ಲ, ಕೇವಲ ರುದ್ರಾಕ್ಷಿಗಳನ್ನೇ ಧರಿಸುವರು, ರತ್ನಾಭರಣಗಳನ್ನು ಬಿಸಾಡಿ ಒಗೆಯುವರು, ಯಾರು ಹೇಳಿದರೂ ಕೇಳುವುದಿಲ್ಲ. ಆ ಪುತ್ರರ ವಿಷಯವಾಗಿ ಏನು ಮಾಡಬೇಕು? ಇವರಿಗೆ ರುದ್ರಾಕ್ಷಿಯನ್ನು ಕಟ್ಟಿಕೊಳ್ಳಬೇಕೆಂಬ ಜ್ಞಾನವು ಹೇಗೆ ಬಂತು? ತಾವು ಅವರಿಗೆ ಬುದ್ಧಿ ಹೇಳಿದರೆ ಕೇಳುವರು. ಸ್ವಾಮಿ, ತಾವು ತ್ರಿಕಾಲಜ್ಞಾನಿಗಳಿದ್ದು ಅವರು ಹೀಗೇಕೆ ಮಾಡುವರು ಎಂಬುದನ್ನು ದಯಮಾಡಿ ನನಗೆ ವಿಸ್ತಾರವಾಗಿ ಹೇಳಬೇಕು ಎಂದು ಬೇಡಿಕೊಂಡನು.
ಅವನ ಮಾತು ಕೇಳಿ ಪರಾಶರರು ಸಂತೋಷಪಟ್ಟು ನಕ್ಕು, ರಾಜ, ನಿನ್ನ ಮತ್ತು ಮಂತ್ರಿಪುತ್ರನ ವೃತ್ತಾಂತವು ವಿಚಿತ್ರವಾಗಿಯೂ ವಿಸ್ಮಯವಾಗಿಯೂ ಇರುವುದು. ಹೇಳುವೆನು ಕೇಳು. ಪೂರ್ವದಲ್ಲಿ ನಂದಿ ಎಂಬ ನಗರದಲ್ಲಿ ಅತಿ ಲಾವಣ್ಯ ಸುಂದರಿಯಾದ ಹಾಗೂ ಚಂದ್ರಮುಖಿಯಾದ ಒಬ್ಬ ವೇಶ್ಯೆಯಿದ್ದಳು. ಆಕೆಯು ಕೂರುವುದಕ್ಕೆ ಸುವರ್ಣ ಖಚಿತ ಶೋಭಾಯಮಾನವಾದ ಆಸನವು, ಅದರ ಮೇಲೆ ಹುಣ್ಣಿಮೆಯ ಚಂದ್ರನಂತೆ ಪ್ರಕಾಶಮಾನವಾದ ಛತ್ರವೂ ಇದ್ದವು. ಆಕೆಯ ಮನೆಯು ಪಾದುಕೆಗಳು ಸುವರ್ಣಮಯವಾಗಿದ್ದವು. ಆಕೆಗೆ ವಿಚಿತ್ರ ಹಾಗೂ ನಾನಾ ಥರದ ಅನೇಕ ಆಭರಣಗಳಿದ್ದವು. ಆಕೆಯ ಮಂಚವು ರತ್ನ ಖಚಿತವಾದದ್ದಿತ್ತು. ಆಕೆಯ ಮನೆಯಲ್ಲಿ ಅನೇಕ ಆಕಳು, ಎಮ್ಮೆ, ದಾಸ ದಾಸಿಯರು ಇದ್ದರು. ಆಕೆಯು ನವಯೌವನದಿಂದ ಕೂಡಿ ಸರ್ವಾಭರಣಗಳಿಂದ ಭೂಷಿತಳಾಗಿ ರತಿಯಂತೆ ಅತಿ ಸುಂದರವಾಗಿ ಚಂದ್ರಕಾಂತಿಯಂತೆ ಪ್ರಕಾಶಿಸುತ್ತಿದ್ದಳು. ಆಕೆಯ ಮನೆಯಲ್ಲಿ ಗಂಧ, ಕುಂಕುಮ, ಕಸ್ತೂರಿ ಮುಂತಾದ ಸುವಾಸನೆಯ ದ್ರವ್ಯಗಳು, ಅನೇಕ ಸುಗಂಧ ಪುಷ್ಪಗಳು ಇದ್ದು, ಆಕೆಯು ಅವುಗಳನ್ನು ಧರಿಸುತ್ತಾ ಅಖಿಲ ಭೋಗಗಳನ್ನು ಅನುಭವಿಸುತ್ತಾ ಆ ಗ್ರಾಮದಲ್ಲಿ ಒಳ್ಳೆ ಪ್ರಸಿದ್ಧಳಾಗಿದ್ದಳು. ಆಕೆಯ ಮನೆಯಲ್ಲಿ ಧನಧಾನ್ಯಗಳು ಕೋಟಿಗಟ್ಟಲೆ ಅಳತೆ ಇಲ್ಲದಷ್ಟು ಇದ್ದವು. ಅವಳು ಈ ಪ್ರಕಾರ ಸುಖಗಳನ್ನು ಅನುಭವಿಸುತ್ತಾ ಆ ನಗರದಲ್ಲಿ ಆನಂದದಿಂದ ಇರುತ್ತಿದ್ದಳು. ಆಕೆಯು ತಾನು ವೇಶ್ಯೆಯಾಗಿದ್ದು ಪತಿವ್ರತೆ ಎಂದೆನಿಸಿಕೊಳ್ಳುತ್ತಾ ಬ್ರಾಹ್ಮಣರಿಗೆ ಅನ್ನ, ವಸ್ತ್ರ ಮೊದಲಾದ ಅನೇಕ ದಾನ ಧರ್ಮಗಳನ್ನು ಮಾಡುತ್ತಿದ್ದಳು. ಆಕೆಯ ಮನೆಯ ಹತ್ತಿರ ಅನೇಕ ಥರದ ರತ್ನಗಳಿಂದ ಖಚಿತವಾದ ಹಾಗೂ ಅತಿ ಶೋಭಾಯಮಾನವಾದ ಒಂದು ನಾಟ್ಯ ಮಂಟಪವಿತ್ತು. ಆಕೆಯು ಅಲ್ಲಿ ತನ್ನ ಸಖಿಯರಿಂದ ಕೂಡಿಕೊಂಡು ಸದಾ ನರ್ತನವನ್ನು ಮಾಡುತ್ತಿದ್ದಳು. ಗೆಳತಿಯರಿಂದ ನೃತ್ಯ ಮಾಡಿಸುತ್ತಾ ಅವಳು ವಿನೋದಕ್ಕಾಗಿ ಆ ನಾಟ್ಯ ಮಂಟಪದಲ್ಲಿ ಒಂದು ಮಂಗವನ್ನು ಒಂದು ಕೋಳಿಯನ್ನು ಕಟ್ಟಿದಳು. ಆ ಮರ್ಕಟ ಕುಕ್ಕುಟ ಕೊರಳಲ್ಲಿ ರುದ್ರಾಕ್ಷಿ ಮಾಲೆಗಳನ್ನು ಹಾಕಿದಳು. ಕೋಳಿ ಮಂಗಗಳಿಗೆ ವಿನೋದಕ್ಕಾಗಿ ನೃತ್ಯವನ್ನು ಕಲಿಸಿದ್ದಳು. ಹೀಗೆ ನಡೆದಿರಲು ಒಂದು ದಿವಸ ಒಂದು ವಿಚಿತ್ರ ಸಂಗತಿಯಾಯಿತು. ಹೇಳುವೆನು ಕೇಳು. ಒಂದು ದಿವಸ ಶಿವವ್ರತನೆಂಬ ಒಬ್ಬ ಧನಿಕ ವೈಶ್ಯನು ರುದ್ರಾಕ್ಷಿ ಮಾಲೆಗಳನ್ನು ಭಸ್ಮವನ್ನು ಧರಿಸಿ ಆಕೆಯ ಮನೆಗೆ ಬಂದನು. ಅವನ ಬಲಗೈಯಲ್ಲಿ ಸೂರ್ಯ ಚಂದ್ರರಂತೆ ತೇಜೋಮಯವಾಗಿ ಹಾಗೂ ವಿರಾಜಮಾನವಾಗಿ ಹೊಳೆಯುವಂತಹ ಖಚಿತವಾದ ಒಂದು ಶಿವಲಿಂಗವಿತ್ತು. ಆ ವೇಶ್ಯೆಯು ಅವನು ಬಂದದ್ದನ್ನು ನೋಡಿ ನಮಸ್ಕಾರ ಮಾಡಿ ಕೈ ಹಿಡಿದು ಕರೆದುಕೊಂಡು ಹೋಗಿ ಅವನನ್ನು ನಾಟ್ಯ ಮಂಟಪದಲ್ಲಿ ಕೂರಿಸಿ ನಾನಾ ರೀತಿಯಿಂದ ಸತ್ಕರಿಸಿದಳು. ಆಮೇಲೆ ಅವನ ಕೈಯಲ್ಲಿ ಸೂರ್ಯನಂತೆ ಹೊಳೆಯುವ ರತ್ನ ಖಚಿತವಾದ ಲಿಂಗವನ್ನು ಕಂಡು ವಿಸ್ಮಿತಳಾಗಿ ತನ್ನ ಮುಕ್ ಒಬ್ಬ ಮುಖ್ಯ ಸಖಿಯನ್ನು ಏಕಾಂತದಲ್ಲಿ ಕರೆದು, ಎಲೈ ಸಖಿಯೇ, ನನಗೆ ಆ ವೈಶ್ಯನ ಕೈಯಲ್ಲಿದ್ದ ಲಿಂಗವು ಬೇಕಾಗಿದೆ. ಅದನ್ನು ಆ ಧನಿಕ ವೈಶ್ಯನು ಬಲೆ ಬೆಲೆ ತೆಗೆದುಕೊಂಡು ಕೊಡುವನೋ ಅಥವಾ ನನ್ನ ರತಿ ಸುಖಕ್ಕೆ ಕೊಡುವನೋ ಹೇಗೆ ಕೇಳು. ನಾನು ಮೂರು ದಿವಸ ಅವನ ಧರ್ಮಪತ್ನಿಯಂತೆ ಇರುವೆನು ಎಂದಳು.
ಆ ವೇಶ್ಯೆಯ ಮಾತು ಕೇಳಿ ಸಖಿಯು ಆ ವೈಶ್ಯನ ಹತ್ತಿರ ಬಂದು, ಸ್ವಾಮಿ ವೈಶ್ಯರೇ, ನಿಮ್ಮ ಒಡೆಯ ನಮ್ಮ ಒಡೆಯಳಿಗೆ ನಿಮ್ಮ ಹತ್ತಿರವಿರುವ ರತ್ನಲಿಂಗವು ಬೇಕಾಗಿದೆಯಂತೆ. ಅದನ್ನು ನೀವು ಮೂರು ದಿವಸ ಅವಳ ರತಿ ಸುಖಕ್ಕೆ ಕೊಡುವಿರೋ ಅಥವಾ ಲಕ್ಷಗಟ್ಟಲೆ ಬೆಲೆ ತೆಗೆದುಕೊಂಡು ಕೊಡುವಿರೋ, ಇವುಗಳಲ್ಲಿ ನಿಮ್ಮ ಮನಸ್ಸಿಗೆ ಯಾವುದು ಬರುತ್ತದೆಂಬುದನ್ನು ನಮ್ಮ ಒಡೆಯಳ ಸಲುವಾಗಿ ಹೇಳಬೇಕು ಎಂದಳು. ಆ ಸಖಿಯ ಮಾತು ಕೇಳಿ ಆ ವೈಶ್ಯನು ನಕ್ಕು, ಅವಳ ರತಿಸುಖಕ್ಕಾಗಿ ಈ ಮನೋಹರ ಲಿಂಗವನ್ನು ಕೊಡುವೆನು. ಎಲೈ ಸಖಿಯೇ, ನಿನ್ನ ಒಡತಿಯು ಇವತ್ತಿನಿಂದ ಮೂರು ದಿವಸ ಏಕ ಮನಸ್ಸಿನಿಂದ ನನ್ನ ಧರ್ಮಪತ್ನಿಯಂತೆ ಪತಿವ್ರತೆಯಾಗಿ ಮನೋಭಾವದಿಂದ ಪತಿವ್ರತೆಯ ಮನೋಭಾವದಿಂದ ಸೇವೆ ಮಾಡಬೇಕು ಎಂದು ಹೇಳಿ ಅವನು ಆ ಮುಖ್ಯ ವೇಶ್ಯೆಯನ್ನು ಕರೆದು, ಎಲೈ ಸುಂದರಿ, ನಿನಗೆ ನಿಜವಾಗಿ ವ್ಯಭಿಚಾರಿಣಿ ಎಂಬ ಹೆಸರಿರುವುದು. ಕಾರಣ ನಿನ್ನ ಮಾತು ನಂಬುವುದು ಹೇಗೆ? ನಿನಗೆ ಧರ್ಮ ಕರ್ಮವೆಲ್ಲಿ? ಬಹುಪುರುಷರಲ್ಲಿ ಸುಖಿಸುವಂತಹ ನಿನಗೆ ಪತಿವ್ರತೆ ಎಂಬ ಹೆಸರು ಹೇಗೆ ಬರುವುದು? ಅದನ್ನು ನನಗೆ ಹೇಳು. ನಿಮ್ಮ ಕುಲವು ಸದಾ ವ್ಯಭಿಚಾರ ಮಾಡಲಿಕ್ಕೆ ಪ್ರಸಿದ್ಧವಾದದ್ದು. ನಿತ್ಯ ಒಬ್ಬ ಪುರುಷನ ಸಹವಾಸದಿಂದ ನಿಮ್ಮ ಮನಸ್ಸು ತೃಪ್ತಿ ಹೊಂದಿ ಸ್ಥಿರವಾಗುವುದಿಲ್ಲ. ಆದ್ದರಿಂದ ನಿನ್ನ ಮಾತು ನಂಬುವುದು ಹೇಗೆ ಎಂದನು. ಆಗ ಆ ವೇಶ್ಯೆಯು, ನಾನು ಸತ್ಯವಾಗಿ ಇವತ್ತಿನಿಂದ ಮೂರು ದಿವಸ ನಿಮ್ಮ ಕುಲಸ್ತ್ರೀಯಾಗಿರುವೆನು. ದಯಮಾಡಿ ಆ ರತ್ನ ಖಚಿತ ಲಿಂಗವನ್ನು ನನಗೆ ಕೊಡಿರಿ. ನಾನು ಸಂತೋಷ ಹೊಂದಿ ತನು ಮನ ಧನಗಳಿಂದ ನಿಮ್ಮವಳಾಗಿ ಮೂರು ದಿವಸ ರತಿ ಸುಖದಲ್ಲಿ ನಿಮ್ಮನ್ನು ಒಳ್ಳೆ ತೃಪ್ತಿಪಡಿಸುವೆನು ಎಂದಳು. ಆಮೇಲೆ ಆ ವೈಶ್ಯನು, ಎಲೈ ವೇಶ್ಯೆಯೇ, ನೀನು ಅಹೋರಾತ್ರಿ ಮೂರು ದಿವಸಗಳವರೆಗೆ ನನ್ನ ಸಂಗಡ ಪತ್ನಿ ಧರ್ಮದ ಕರ್ಮದಂತೆ ನಡೆಯುತ್ತೇನೆಂದು ನನಗೆ ಪ್ರಮಾಣ ಮಾಡಿಕೊಡು ಎಂದನು. ಆಗ ಆಕೆಯು ತನ್ನ ಕೈಯಿಂದ ಆ ಲಿಂಗವನ್ನು ಮುಟ್ಟಿ, ಸೂರ್ಯಚಂದ್ರರ ಸಾಕ್ಷಿಯಾಗಿ ನಾನು ಇವತ್ತಿನಿಂದ ಮೂರು ದಿವಸ ನಿಮ್ಮ ಧರ್ಮಪತ್ನಿಯಾಗಿರುವೆನು ಎಂದು ಪ್ರಮಾಣ ಮಾಡಿ ಅವನ ಪತ್ನಿಯಾದಳು. ಆಮೇಲೆ ಆ ವೈಶ್ಯನು ಆ ಲಿಂಗವನ್ನು ಆಕೆಯ ಕೈಯಲ್ಲಿ ಕೊಟ್ಟನು. ಆಗ ಆಕೆಗೆ ಬಹಳ ಸಂತೋಷವಾಗಿ ಆಕೆಯು ತನ್ನ ಕೈಯಲ್ಲಿ ಕಂಕಣವನ್ನು ಕಟ್ಟಿಕೊಂಡಳು. ಆಗ ಆ ವೈಶ್ಯನು ಆಕೆಯನ್ನು ಕುರಿತು, ಎಲೈ ಸುಂದರಿ, ಈ ಲಿಂಗವು ನನ್ನ ಪ್ರಾಣ ಸಮಾನವಾಗಿರುತ್ತದೆಂದು ತಿಳಿ. ಇದನ್ನು ನೀನು ಒಳ್ಳೆಯ ರೀತಿಯಿಂದ ಜೋಪಾನ ಮಾಡು. ಈ ಲಿಂಗಕ್ಕೆ ಏನಾದರೂ ಹಾನಿಯಾದರೆ ನಾನು ಪ್ರಾಣವನ್ನೇ ಕೊಡುವೆನು ಎಂದನು. ಆಗ ಆಕೆಯು ಅವನ ಮಾತಿಗೆ ಒಪ್ಪಿಕೊಂಡು, ಸ್ವಾಮಿ, ನಾನು ಲಿಂಗವನ್ನು ನನ್ನ ಪ್ರಾಣ ಸಮಾನವೆಂದು ತಿಳಿದು ಜೋಪಾನ ಮಾಡುವೆನು ಎಂದು ಅದನ್ನು ಕಾಯುತ್ತಿದ್ದಳು.
ಈ ಪ್ರಕಾರ ಅವರು ಸಂತೋಷದಿಂದ ಮಾತಾಡುತ್ತಾ ಆ ನಾಟ್ಯ ಮಂದಿರದಲ್ಲಿ ಕುಳಿತಿರುವಷ್ಟರಲ್ಲಿ ಅಸ್ತಮಯವಾಯಿತು. ಆಗ ಅವಳು ಆ ವೈಶ್ಯನನ್ನು ಕುರಿತು, ಸ್ವಾಮಿ, ಇನ್ನು ಮನೆಯೊಳಗೆ ಹೋಗೋಣ ಎಂದಳು. ಆಗ ಆ ವೈಶ್ಯನು, ಎಲೈ ಸುಂದರಿ, ಸಂಭೋಗ ಸಮಯದಲ್ಲಿ ಈ ಲಿಂಗವನ್ನು ಹತ್ತಿರ ಇಟ್ಟುಕೊಳ್ಳಬಾರದು ಎಂದನು. ಆ ಮಾತು ಕೇಳಿ ಅವಳು ಆ ರತ್ನಲಿಂಗವನ್ನು ಮಂಟಪದ ಮಧ್ಯಸ್ತಂಭದ ಹತ್ತಿರ ಇಟ್ಟು ಆತನೊಡನೆ ಅಂತರ್ಗ್ರಹದೊಳಗೆ ಹೋಗಿ ಇಬ್ಬರು ಕ್ರೀಡಿಸುತ್ತಿರುವ ಒಂದು ಅರಕ್ಷಣದಲ್ಲಿಯೇ ಒಮ್ಮಿಂದೊಮ್ಮೆ ಆ ನಾಟ್ಯ ಮಂಟಪದಲ್ಲಿ ಭಯಂಕರ ಉರಿಯು ಎದ್ದು ಧೂಪ ಉರಿದಂತೆ ಆ ಮಂಟಪವು ಕೂಡಲೇ ಸುಟ್ಟು ಭಸ್ಮವಾಗಿ ಹೋಯಿತು. ಅದನ್ನು ಕಂಡು ಆ ವೈಶ್ಯನು ಶೋಕ ಮಾಡಲು ಹತ್ತಿ, ಅಯ್ಯೋ, ಆ ಆ ಏನಾಯಿತಲ್ಲ, ನನ್ನ ಪ್ರಾಣಲಿಂಗವು ಹೋಯಿತು, ಏನು ಮಾಡಲಿ ಎಂದೆನ್ನುತ್ತಿದ್ದನು. ಆಗ ಆ ಊರ ಜನರೆಲ್ಲರೂ ಕೂಡಿ ಅತಿ ಸಾಹಸ ಮಾಡಿ ಆ ಬೆಂಕಿಯನ್ನು ಆರಿಸಿ ಆ ಲಿಂಗವನ್ನು ನೋಡಿದರು. ಲಿಂಗವು ಸುಟ್ಟು ಹೋದದ್ದಲ್ಲದೆ ಅಲ್ಲಿ ಕಟ್ಟಿದ ಮಂಗ ಕೋಳಿಗಳೆರಡು ಸುಟ್ಟು ಭಸ್ಮವಾದವು. ಅದನ್ನು ಕಂಡು ಆ ವೈಶ್ಯನು ಅತಿಶಯ ದುಃಖವನ್ನು ಮಾಡುತ್ತಾ, ನನ್ನ ಪ್ರಾಣಲಿಂಗವು ಸುಟ್ಟು ಹೋಯಿತು, ಈಗ ನಾನು ಪ್ರಾಣವನ್ನು ಕೊಡುವೆನು ಎಂದು ಅವನು ಹೊರಗೆ ಬಂದು ಒಂದು ಕುಂಡವನ್ನು ಮಾಡಿ ಅದರಲ್ಲಿ ಬಹಳ ಕಟ್ಟಿಗೆಗಳನ್ನು ಕೂಡಿಹಾಕಿ ಬೆಂಕಿಯನ್ನು ಹೊತ್ತಿಸಿ, ನನ್ನ ಲಿಂಗವು ಸುಟ್ಟು ಹೋಯಿತು ಎಂದೆನ್ನುತ್ತಾ ಕೂಡಲೇ ಅಗ್ನಿಪ್ರವೇಶವನ್ನು ಮಾಡಿದನು. ಆಗ ಆ ಊರ ಜನರು ಆಶ್ಚರ್ಯಪಡುತ್ತಿದ್ದರು. ಆದರೆ ಆ ವೇಶ್ಯೆಯು ದುಃಖ ಮಾಡುತ್ತಾ, ಅಯ್ಯೋ, ಆ ಏನಾಯಿತಲ್ಲ, ಈಗ ನನ್ನ ಪುರುಷ ಈಗ ನನಗೆ ಪುರುಷ ಹತ್ಯಾ ದೋಷವೂ ಬಂತು, ಮಂಟಪದಲ್ಲಿದ್ದ ಲಿಂಗವು ಸುಟ್ಟು ಹೋಯಿತು. ಈ ವೈಶ್ಯನು ನನ್ನ ಪ್ರಾಣೇಶ್ವರನು, ಅವನು ನಿಶ್ಚಯವಾಗಿ ಮೃತನಾದನು. ಪತಿವ್ರತ ಧರ್ಮದಿಂದ ನಾನು ತೀವ್ರವಾಗಿ ಪ್ರಾಣವನ್ನು ಬಿಡುವೆನು ಎನ್ನುತ್ತಾ ಬ್ರಾಹ್ಮಣರನ್ನು ಕರೆಸಿ ಸಹಗಮನ ಮಾಡುವುದಕ್ಕೆ ಸಂಕಲ್ಪ ಮಾಡಿ ತನ್ನ ಐಶ್ವರ್ಯವೆಲ್ಲವನ್ನು ದಾನ ಧರ್ಮ ಮಾಡಬೇಕೆಂದು ತನ್ನ ಸಕಲ ವಸ್ತ್ರಾಭರಣಗಳನ್ನು, ಖಜಾನೆಯಲ್ಲಿರುವ ಎಲ್ಲ ದ್ರವ್ಯವನ್ನು ಆ ಎಲ್ಲ ಬ್ರಾಹ್ಮಣ ಶ್ರೇಷ್ಠರಿಗೆ ದಾನವನ್ನು ಕೊಟ್ಟು ಚಂದನಗಳಿಂದ ಅಗ್ನಿಕುಂಡದಲ್ಲಿ ಅಗ್ನಿಯನ್ನು ಪ್ರಜ್ವಲಿಸಿದಳು. ಆಮೇಲೆ ತನ್ನ ಬಂಧು ಬಳಗದವರಿಗೆ ನಮಿಸಿ, ನಾನು ನನ್ನ ಪತಿಯ ಸಂಗಡ ಸಹಗಮನ ಮಾಡುತ್ತೇನೆ, ನನಗೆ ಅಪ್ಪಣೆ ಕೊಡಿರಿ ಎಂದು ಕೇಳಿದಳು. ಆಕೆಯ ಮಾತು ಕೇಳಿ ಕೆಲವು ಬಂಧುಜನರು ದುಃಖವನ್ನು ಹೊಂದಿ, ನೀನು ಬುದ್ಧಿಹೀನಳು, ನೀನೇನು ಧರ್ಮ ಮಾಡುತ್ತಿ? ನಾವು ಹುಟ್ಟಿರುವ ಜನ್ಮ ಕುಲ ಯಾವುದು, ಅದರಂತೆ ನಾವು ವರ್ತಿಸುವೆವು. ಆದ್ದರಿಂದ ನಮಗೆ ಯಾವ ದೋಷವೂ ಇಲ್ಲ, ಇದನ್ನು ನೀನು ತಿಳಿ. ವೇಶ್ಯೆಯರ ಮನೆಗೆ ರತಿಸುಖಕ್ಕಾಗಿ ನಿತ್ಯ ಅನೇಕ ಪುರುಷರು ಬರುವರು, ಅವರಿಗೆ ಅಳತೆಯಿಲ್ಲ ಎಂದ ಮೇಲೆ ನಿನಗೆ ಈ ವೈಶ್ಯನು ಹೇಗೆ ಪತಿಯಾದನು? ಎಲ್ಲಿಯ ವೈಶ್ಯ, ಎಲ್ಲಿಯ ಲಿಂಗ? ನಿತ್ಯ ನೂತನ ಪುರುಷರನ್ನು ಹೊಂದುವುದೇ ವೇಶ್ಯೆಯರ ಮುಖ್ಯ ಧರ್ಮವೆಂದು ಪ್ರಸಿದ್ಧವಾಗಿರುತ್ತದೆ. ನೀನು ವ್ಯರ್ಥವಾಗಿ ನಿನ್ನ ದೇಹವನ್ನೇಕೆ ಸುಟ್ಟುಕೊಳ್ಳುತ್ತಿ?
ಇಂತಹ ವೈಶ್ಯರು ಎಷ್ಟೋ ಮಂದಿ ಬರುವರು, ನೀನು ಅವರೆಲ್ಲರಿಗೂ ಹೇಗೆ ಪತ್ನಿಯಾಗುವೆ? ನಿನ್ನ ಈ ಹುಚ್ಚು ಖ್ಯಾತಿಯನ್ನು ಕೇಳಿ ಊರ ಜನರೆಲ್ಲರೂ ನಗುವರು. ನಿನ್ನ ಮನಸ್ಸು ಹೇಗೆ ಅದೇ ಹೇಳು ಎಂದು ಆಕೆಯ ಬಂಧು ಬಳಗದವರೆಲ್ಲರೂ ಆಕೆಯ ಸಹಗಮನಕ್ಕೆ ಅಡ್ಡಿ ಮಾಡಿದರು. ಏನು ಮಾಡಿದರೂ ಆಕೆಯು ಯಾರ ಮಾತೂ ಕೇಳದೆ, ಎಲೈ ಬಂಧುಗಳಿರೇ ಎಲೈ ಬಂಧುಗಳಿರ, ಈ ವೈಶ್ಯನೇ ನನ್ನ ನಿಜವಾದ ಪತಿಯು. ಅಹೋರಾತ್ರಿ ಮೂರು ದಿವಸ ನಿನ್ನ ತನ್ ಧರ್ಮಪತ್ನಿಯಂತೆ ಇರುವೆನೆಂದು ಸೂರ್ಯ ಚಂದ್ರ ಭೂಮಿ ಸಾಕ್ಷಿಯಾಗಿ ಆತನಿಗೆ ಪ್ರಮಾಣ ಮಾಡಿ ಹೇಳಿ ಆತನ ಧರ್ಮ ಕರ್ಮದ ಪತ್ನಿಯಾಗಿದ್ದೇನೆ. ಈಗ ನನ್ನ ಪತಿಯು ಸತ್ಯವಾಗಿ ಸತ್ತನೆಂದು ನಿಮಗೆ ವಿನಂತಿ ಮಾಡಿಕೊಳ್ಳುತ್ತೇನೆ. ಪತಿವ್ರತ ಧರ್ಮವು ವೇದಶಾಸ್ತ್ರಗಳಲ್ಲಿ ಪ್ರಖ್ಯಾತವಾಗಿರುತ್ತದೆ. ಆದ್ದರಿಂದ ಈಗ ನಾನು ಜೀವವನ್ನು ಇಡುವುದಿಲ್ಲ. ಯಾವ ಸ್ತ್ರೀಯು ಪ್ರೀತಿಯಿಂದ ತನ್ನ ಪತಿಯ ಸಂಗಡ ಸಹಗಮನ ಹೋಗುತ್ತಾಳೋ ಅವಳು ಭೂಮಿಯ ಮೇಲೆ ಇಡುವ ಒಂದೊಂದು ಹೆಜ್ಜೆಗೆ ಒಂದೊಂದು ಅಶ್ವಮೇಧ ಫಲವು ಬರುತ್ತದೆಂದು ಶಾಸ್ತ್ರಗಳು ಹೇಳುತ್ತವೆ. ಸಹಗಮನ ಮಾಡಿದ ಸ್ತ್ರೀಯು ತವರು ಮನೆಯ ಹಾಗೂ ಅತ್ತೆಯ ಮನೆಯ ಇಪ್ಪತ್ತೊಂದು ಇಪ್ಪತ್ತೊಂದು ಕುಲದವರು ನರಕದಲ್ಲಿದ್ದರೂ ಸಹ ಅವರಿಗೆ ಸ್ವರ್ಗವಾಸವಾಗುವುದು. ಒಂದು ವೇಳೆ ಈ ಪ್ರಕಾರ ಮಾಡದಿದ್ದರೆ ಪತಿವ್ರತ ಧರ್ಮವು ವ್ಯರ್ಥವಾಗುವುದು. ಅಂದ ಮೇಲೆ ನಾವು ನಿಶ್ಚಯವಾಗಿ ಸ್ವರ್ಗವನ್ನು ಹೇಗೆ ಹೊಂದಬೇಕು? ಸಹಗಮನದಿಂದ ಈ ಪ್ರಕಾರವಾದ ಪುಣ್ಯವು ಬರುತ್ತದೆ. ನೆನಪಿರಲಿ, ಸಹಗಮನವು ಪ್ರಸ್ತುತ ಸಂದರ್ಭದಲ್ಲಿ ಈ ಕಾಲದಲ್ಲಿ ಕಾನೂನು ರೀತ್ಯ ನಿಷೇಧಿಸಲ್ಪಟ್ಟಿದೆ. ಆ ಕಾರಣದಿಂದ ಇದನ್ನು ಕಥೆಯಾಗಿ ಮಾತ್ರವೇ ಸ್ವೀಕರಿಸಬೇಕು. ಈ ಪ್ರಖ್ಯಾತವಾದ ದುಃಖಮಯ ಸಂಸಾರದಲ್ಲಿ ಈ ಭೂಮಿಯಲ್ಲಿ ಬದುಕಿದ್ದು ಏನು ಫಲವು? ಎಂದಾದರೂ ಒಮ್ಮೆ ಮರಣ ಬರುವುದು ಸತ್ಯವು. ಆಗ ಆ ಸಹಗಮನದ ಫಲವು ಸಿಗುವುದಿಲ್ಲ ಎಂದು ಎಲ್ಲರಿಗೂ ವಿನಯದಿಂದ ಹೇಳಿ ಸಂತೋಷದಿಂದ ಮನೆಯ ಹೊರಗೆ ಬಂದು ಅಗ್ನಿಕುಂಡದ ಹತ್ತಿರ ಹೋಗಿ ನಮಸ್ಕಾರ ಮಾಡಿದಳು. ಆಮೇಲೆ ಸರ್ವೇಶ್ವರನನ್ನು ಸ್ಮರಿಸಿ ಸೂರ್ಯನಿಗೆ ನಮಸ್ಕಾರ ಮಾಡಿ ಒಳ್ಳೆ ಉಲ್ಲಾಸದಿಂದ ಆ ಅಗ್ನಿಕುಂಡಕ್ಕೆ ಪ್ರದಕ್ಷಿಣೆಯನ್ನು ಮಾಡಹತ್ತಿ ಎಲ್ಲ ಬ್ರಾಹ್ಮಣರಿಗೂ ನಮಸ್ಕಾರ ಮಾಡಿ ಅಗ್ನಿಕುಂಡದ ಎದುರಿಗೆ ನಿಂತು ಕೂಡಲೇ ಅದರಲ್ಲಿ ಹಾರಿಕೊಂಡಳು. ಆಗ ಚಮತ್ಕಾರವಾಯಿತು. ಆಗ ಸದಾಶಿವನು ಪಂಚಮುಖಗಳಿಂದಲೂ ದಶಭುಜಗಳಿಂದಲೂ ನಾಗಸೂತ್ರಗಳಿಂದಲೂ ಕೈಗಳಲ್ಲಿ ವಿಚಿತ್ರವಾದ ತ್ರಿಶೂಲ ಡಮರುಗಳಿಂದಲೂ ಕೂಡಿ ಭಸ್ಮಾಂಕಿತನು ಜಟಾಧಾರಿಯೂ ಆಗಿ ನಂದಿಯ ಮೇಲೆ ಕುಳಿತುಕೊಂಡು ಆ ಕುಂಡದೊಳಗಿಂದ ಮೇಲೆ ಬಂದು ಮೇಲಿಂದ ಮೇಲೆಯೇ ಆ ವೇಶ್ಯೆಯನ್ನು ಹಿಡಿದನು. ಆಗ ಆ ಅಗ್ನಿಕುಂಡದಲ್ಲಿ ನೋಡಿದರೆ ಬೆಂಕಿಯು ಕಾಣಲಿಲ್ಲ, ಎಲ್ಲವೂ ಆರಿ ಹೋಗಿತ್ತು. ಆಗ ಭಕ್ತವತ್ಸಲನಾದ ಜಗನ್ನಾಥನು ಆಕೆಗೆ ಪ್ರಸನ್ನನಾದನು.
ಶ್ರೀ ವ್ಯೋಮಕೇಶನಾದ ಶಂಕರನು ಅವಳನ್ನು ಕೈಯಿಂದ ಹಿಡಿದು ಆ ಕುಂಡದಿಂದ ಆಕೆಯನ್ನು ಹೊರಗೆ ಇಳಿಸಿ ಅವಳ ಭಕ್ತಿಗೆ ಮೆಚ್ಚಿ, ಎಲವು ಸ್ತ್ರೀಯೇ, ನಿನಗೆ ಬೇಕಾದ ವರವನ್ನು ಬೇಡು. ನಿನ್ನ ಧರ್ಮವನ್ನು ಧೈರ್ಯವನ್ನು ಪರೀಕ್ಷಿಸಿ ನೋಡುವುದಕ್ಕಾಗಿ ನಾನೇ ವೈಶ್ಯನ ರೂಪದಿಂದ ಬಂದಿದ್ದೆನು. ಈ ರೀತಿಯಾಯಿತು. ಆ ರತ್ನಲಿಂಗವು ನನ್ನ ಸ್ವಯಂಭೂವಾದದ್ದು. ನಾನು ಮಾಯೆಯಿಂದ ಅಗ್ನಿಯನ್ನುಂಟು ಮಾಡಿ ನಾಟ್ಯ ಮಂಟಪವನ್ನು ಸುಟ್ಟೆನು. ನಿನ್ನ ಮನಸ್ಸನ್ನು ನೋಡುವುದಕ್ಕಾಗಿ ನಾನು ಅಗ್ನಿಪ್ರವೇಶ ಮಾಡಿದೆನು. ನೀನು ಅಗ್ನಿಪ್ರವೇಶ ಮಾಡಿ ನಿನ್ನ ಪತಿವ್ರತ ಧರ್ಮವನ್ನು ಸತ್ಯವಾಗಿ ಮಾಡಿದೆ. ನಿನ್ನ ಭಕ್ತಿಗೆ ಮೆಚ್ಚಿದೆನು. ಆಯುರಾರೋಗ್ಯ ಸಂಪತ್ತುಗಳಲ್ಲಿ ನಿನ್ನ ಮನಸ್ಸಿಗೆ ಬಂದ ಬೇಕಾದ ವರವನ್ನು ಕೇಳು, ಕೊಡುವೆನು ಎಂದನು. ಆ ಗೌರಿ ರಮಣನ ಮಾತು ಕೇಳಿ ವೇಶ್ಯೆಯು, ಚಂದ್ರಮೌಳಿಯೇ, ನಾನು ಇಂಥ ವರವನ್ನು ಕೇಳುವುದಿಲ್ಲ. ನಾನು ತ್ರಿಭುವನಗಳ ಐಶ್ವರ್ಯ ಭೋಗವನ್ನು ತೆಗೆದುಕೊಳ್ಳುವುದಿಲ್ಲ. ನಿಮ್ಮ ಚರಣ ಕಮಲಗಳಲ್ಲಿ ಭ್ರಮರಳಾಗಿ ಇರುವುದೇ ನನ್ನ ಮಹಾಭಾಗ್ಯವಾಗಿದೆ. ನನ್ನ ಬಂಧು ಆಪ್ತೇಷ್ಟ ಮೊದಲಾದವರು ನನ್ನ ಮತ್ತು ನನ್ನ ಸಕಲ ದಾಸದಾಸಿಯರು ನಿಮ್ಮ ಹತ್ತಿರವೇ ಇರುವರು. ಇವರೆಲ್ಲರನ್ನೂ ಸ್ವರ್ಗಕ್ಕೆ ಕರೆದುಕೊಂಡು ಹೋಗಬೇಕು. ಪಶುಪತಿಯೇ, ಸರ್ವೇಶ್ವರನೇ, ನಾವು ಸರ್ವದಾ ನಿನ್ನ ಹತ್ತಿರವೇ ಇರುವೆವು. ನಮಗೆ ಪುನಃ ಜನ್ಮವಾಗಬಾರದು. ಈ ಸಂಸಾರದ ಯಾತಾಯಾತವೂ ಆಗದಂತೆ, ಅಂದರೆ ಹುಟ್ಟು ಸಾವುಗಳ ಚಕ್ರವೂ ಆಗದಂತೆ ನಮ್ಮನ್ನು ತೀವ್ರವಾಗಿ ಬಿಡುಗಡೆ ಮಾಡಿರಿ ಎಂದು ಆತನ ಚರಣಕ್ಕೆ ನಮಸ್ಕಾರ ಮಾಡಿದಳು. ಈ ಪ್ರಕಾರವಾಗಿ ಆಕೆಯ ಮಾತು ಕೇಳಿ ಗೌರೀರಮಣನು ಪ್ರಸನ್ನನಾಗಿ ಹಾಗೇ ಆಗಲೆಂದು ಹೇಳಿ ಆ ಎಲ್ಲರನ್ನೂ ವಿಮಾನದಲ್ಲಿ ಕೂರಿಸಿಕೊಂಡು ಸ್ವರ್ಗಕ್ಕೆ ಕರೆದುಕೊಂಡು ಹೋದನು. ಎಲೈರಾಜನೇ, ಆ ನಾಟ್ಯ ಮಂಟಪವು ಸುಡುವಾಗ ಅಲ್ಲಿ ಕಟ್ಟಿದ ಮಂಗ ಮತ್ತು ಕೋಳಿಗಳು ಸುಟ್ಟು ಹೋದವೆಂದು ಹೇಳಲಿಲ್ಲವೇ? ಅವು ಪೂರ್ವಜನ್ಮದಲ್ಲಿ ನಿತ್ಯ ಅಜ್ಞಾನದಿಂದ ರುದ್ರಾಕ್ಷಿಗಳನ್ನು ಧರಿಸಿದ ಪುಣ್ಯದಿಂದಲೇ ಆ ಕಪಿಯು ಈಗ ನಿನ್ನ ಮಗನಾಗಿ ಜನಿಸಿರುವನು. ಆ ಕೋಳಿಯೇ ಮಂತ್ರಿಪುತ್ರನಾಗಿ ಜನಿಸಿರುವನು. ರುದ್ರಾಕ್ಷಿ ಧಾರಣದ ಫಲವು ಈ ಪ್ರಕಾರವಾಗಿರುತ್ತದೆ. ಪೂರ್ವದಲ್ಲಿ ಮಂಗ ಮತ್ತು ಕೋಳಿಗಳಾಗಿದ್ದವರು ಈಗ ರಾಜಪುತ್ರ ಮತ್ತು ಮಂತ್ರಿಯರಾಗಿ ಜನಿಸಿದರು. ಪೂರ್ವಜನ್ಮದ ಸಂಸ್ಕಾರದಿಂದ ಈಗ ಆ ಕುಮಾರರು ರುದ್ರಾಕ್ಷಿ ಧಾರಣ ಮಾಡುವರು. ಇಬ್ಬರು ಕುಮಾರರು ಜ್ಞಾನವಂತರಾಗಿ ಕೇವಲ ಈಶ್ವರ ಭಕ್ತರಾಗಿರುವರು. ಪೂರ್ವಜನ್ಮದಲ್ಲಿ ಅಜ್ಞಾನವಂತರಾಗಿ ನಿತ್ಯ ರುದ್ರಾಕ್ಷಿ ಧಾರಣ ಮಾಡಿದ್ದರು. ಇಷ್ಟು ಪುಣ್ಯ ಘಟಿಸಿದ್ದರಿಂದಲೇ ಇವನು ನಿನ್ನ ಮಗನಾದನು. ಈಗ ಜ್ಞಾನವಂತರಾಗಿ ರುದ್ರಾಕ್ಷಿ ಧಾರಣ ಮಾಡುವರು. ಅವರ ಪುಣ್ಯಕ್ಕೆ ಬೆಲೆಯಿಲ್ಲ ಎಂದು ಪರಾಶರರು ಆ ರಾಜನಿಗೆ ಹೇಳಿದರು ಎಂದು ಶ್ರೀಗುರುಗಳು, ಎಲೈ ದಂಪತಿಗಳೇ, ಈ ಪ್ರಕಾರ ಆ ಪರಾಶರ ಮುನಿಗಳು ವೇಶ್ಯ ವೈಶ್ಯರ ಮತ್ತು ಕುಕ್ಕುಟ ಮರ್ಕಟಗಳ ಕಥೆಯನ್ನು ವಿಸ್ತಾರವಾಗಿ ಹೇಳಿದರು. ಅವರ ಮಾತು ಕೇಳಿ ರಾಜನು ವಿನಯದಿಂದ ಪರಾಶರರಿಗೆ ಕೈಮುಗಿದು ಅತಿ ಗಹನವಾದ ಪ್ರಶ್ನೆ ಮಾಡಿದನು.
ಎಲೈ ನಾಮಧಾರಕನೇ, ಮುಂದೆ ಅಪೂರ್ವ ಸಂಗತಿಯಾಯಿತು, ಅದನ್ನು ಹೇಳುವೆನು ಕೇಳು ಎಂದು ಸಿದ್ಧರು ಹೇಳಿದರೆಂದು ಸರಸ್ವತಿ ಗಂಗಾಧರನು, ಎಲೈ ಶ್ರೋತೃಗಳೇ, ಕಾಮಧೇನುವಿನಂತಿರುವ ಗುರುಚರಿತ್ರೆಯನ್ನು ಸಾವಧಾನದಿಂದ ಕೇಳಿರಿ, ಇದರಿಂದ ಚತುರ್ವಿಧ ಪುರುಷಾರ್ಥಗಳನ್ನು ಹೊಂದುವಿರಿ ಎಂದನು. ಇತಿ ಶ್ರೀ ಗುರುಚರಿತ್ರ ಪರಮಕಥಾ ಕಲ್ಪತರು ಶ್ರೀ ನರಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧ ನಾಮಧಾರಕ ಸಂವಾದೆ ದಂಪತಿಸ್ಯ ರುದ್ರಾಕ್ಷಿ ಮಹಿಮಾ ಬೋಧನಂ ನಾಮ ತ್ರಯಂ ತ್ರಯಸ್ತ್ರಿಂಶೋಧ್ಯಾಯ. ಶ್ರೀ ಗುರುನಾಥಾರ್ಪಣಮಸ್ತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.